ಬೆಳಗಿನ ಬೆಳ್ಳಿ ಚುಕ್ಕಿ ಮೂಡಿತು ಬೆಳಗಾಯಿತು ನೋಡ. ಬಸವನ ಒಡಕೊಂಡು ಹೊಲಕ್ಕೆ ಒಯ್ತೀನಿ ಬುತ್ತಿಯ ನೀ ಮಾಡ. ಬಸವನ ಒಡಕೊಂಡು ಹೊಲಕ್ಕೆ ಒಯ್ತೀನಿ ಬುತ್ತಿಯ ನೀ ಮಾಡ, ಬುತ್ತಿಯ ನೀ ಮಾಡ.
ಶಿವ ಶಂಕರ ಮಾದಪ್ಪ, ಸಂಕ್ರಾಂತಿ ಹಬ್ಬ ಅಂತ ಹೋಟ್ಲಲ್ಲಿ ಎಲ್ಲಾ ಅಡುಗೆಗಳನ್ನು ಮಾಡ್ಬಿಟ್ಟೆ, ಯಾರು ಗಿರಾಕಿಲ್ವಲ್ಲ. ಹೇಳ್ಕೊಂಡಳ ಬೇಡ ವೆಂಕಟರಮಣ ಗೋವಿಂದ ಅಂದಂಗ ನಮ್ಮ ಅಂಗಡಿಲಿರೋ ನಾಷ್ಟವೆಲ್ಲ ಗೋವಿಂದ ಮಾಡೋಳಪ್ಪ. ಒತ್ತರಂಟೆ ಮನೆ ಹೊಂಟೋಯ್ತೀನಿ. ಶಿವ. ಓ ಸಿದ್ದಣ್ಣ, ಓ ಏನ್ ಸಿದ್ದಣ್ಣ,
ಓ ಹೇಳಿ ಬುದೇ, ಹೇಳಿ ಬುದೇ.
ಏನ್ ಬರೀ ಊಟ ಮಾಡೋದು, ನಾಷ್ಟ ಮಾಡ್ಕೊಳ್ಳೋದು, ಮನ್ಗೋಗೋದು, ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನೆ? ಆ ಬರೀ ದುಡ್ಡು ಕೊಡದೆ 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 ಹಿಂಗೆ ಸಾಲ ಮಾಡ್ಕೊ ಹೋಯ್ತಾ ಇದೆಯಲ್ಲ, ಏನ್ ಅಷ್ಟಿನಿಂದ ಕಾಣ್ಲಿವಲ್ಲ?
ಸ್ವಾಮಿ ಕೆಲಸ ಕಾರ್ಯ ಸ್ವಾಮಿ ಎಲ್ಲೆಲ್ಲ ಕೆಲಸ ಇತ್ತು ಹೋಗಿದೆ, ಬ್ಯಾಲೆನ್ಸ್ ಎಲ್ಲ ಕೊಟ್ಟು ಬಿಡ್ತೀನಿ ಸ್ವಾಮಿ.
ಯಾವಾಗ ಕೊಡೋದು?
ಇವತ್
ಅದೇನೋ ಕೊಟ್ಟವ್ರು ಕೊಡ್ಬೇಡ, ನೆಟ್ ಮಾರ್ಕ್ ನೀರು ಬೇಡ ಅಂತ. ಆ ಇನ್ಯಾವಾಗ ಕೊಡೋದು ನೀನು?
ಹಾ ಕೊಡ್ತೀನಿ ಸ್ವಾಮಿ, ಕೆಲಸ ಕಾರ್ಯಗಳಿಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಬಂದಿಡೋಣ ನಿಮ್ ಬ್ಯಾಲೆನ್ಸ್ ಏನಿದೆ ಎಲ್ಲ ಕೊಟ್ಬಿಡ್ತೀನಿ ಸ್ವಾಮಿ.
ಹಾ
ಐನೂರ.
ಸರಿ, ಅಂದಾಗೆ ನಿನ್ ದುಡ್ಡು ಮನೆ ಮಾಡತ್ತೋಗ್ಲಿ, ಒಬ್ಬನೇ ಮಾಡಿ ಅಡಿಗೆ ಮಾಡಿ ಮಾಡಿ ಸಾಕಾಗೋಯ್ತು.
ಹಾ ಹಾ ಹಾ
ಹೋಟ್ಲ್ ಕೆಲಸ ನಾನೇ ಪಾತ್ರೆ ಬೆಳಗ್ಬೇಕು, ನಾನೇ ಗುಡಿಸ್ಬೇಕು, ನಾನೇ ಎಲ್ಲ ಮಾಡ್ಬೇಕು ಕೆಲಸಗಳ.
ಹಾ ಹೇಳ ಐನೂರು.
ಯಾವ್ದಾರ ಒಂದು ಹುಡುಗ ಇದ್ರೆ ನೋಡ ಮರೆ.
ಹಂಗಲ್ಲ ಐನರೇ, ಅಲ್ಲಿ ಇಲ್ಲಿ ಯಾಕೆ ಕೊಡ್ತೀರ ಐನರೇ?
ಹಾ
ತುಪ್ಪ ಬೆಣ್ಣೆ ಕೈಲಾದೆ ತುಪ್ಪ ಮಡಿಕೊಂಡ್ ಕರ್ಗಿಸು ತಪ್ಪ ಐನೂರ.
ಹಾ
ನನ್ ಮಗನೇ ಅವನೇ, ಕರ್ಕ ಬಂದ್ ಸೇರಿಸ್ತೀನಿ ಐನೂರ.
ನಿನ್ನ ಮಗನೇ ಇದ್ದಾನ?
ಹೌದು
ಇದು ಸರಿಯೇ ಬಿಡು ಹಂಗಾರೆ. ಹಂಗಂದ್ರೆ ನಿನ್ ನಿನ್ ದುಡ್ಡು ಕೊಟ್ಟಂಗೂ ಆಯ್ತದೆ, ನಾ ಕೆಲಸ ಮಾಡಿಸ್ಕೊಂಡಂಗೂ ಆಯ್ತದೆ.
ಹೌದು ಐನೂರ, ಹೌದು.
ಇರ್ಲಿ, ಹಂಗಾರೆ ಕರ್ಕೊಂಬಂದ್ಬಿಡು.
ಇವತ್ತೇ ಹೋಗಿ ಅಲ್ಲೆಲ್ಲ ಆಡ್ತವನೆ ಗ್ರಾಮ ಸಭೆ ಅಂತೆ, ಹೋಗಿ ಎಳ್ಕ ಬಂದ್ ಸೇರ್ಸ್ಬಿಡ್ತೀನಿ ಐನೂರ.
ಹಾ ಹಾ ಸರಿ, ಕರ್ಕೊಂಬಂದ್ಬಿಡು ಹೋಗಿ.
ಹಾ ಐನೂರ ಕರ್ಕ ಬಂದೆ.
ಹಾ ಈ ಚಿಕ್ಕ ಹುಡುಗ ಕೆಲಸ ಮಾಡಲ್ಲ ಸಿದ್ದಣ್ಣ,
ಎಂಟನೇ ಕ್ಲಾಸ್ ಓದ್ತವನ ಐನೂರ.
ಏನ್ ಎಂಟೋ ಹೋಗತ್ತಾಗ. ಹಾ ಇರ್ಲಿ, ಕೆಲಸ ಮಾಡೋಣ ಒಟ್ನಲ್ಲಿ.
ಇಡೀ ಅಮೃತನ ಇದಕ್ಕೆ ಕೆಲಸ ತೋರ್ಸಿಸ್ತಾ ಕಣ್ಣಲ್ಲಿ ನೋಡುತ್ತಾ ಕೈಲಿ ಹಂಗೆ ಕಿತ್ಕ ತಿನ್ಕತಾನ ಐನೂರ.
ಅಂಬರ್ಕಂದಾನೋ ನಿನ್ನೆ ಕೆರ್ಕಂದಾನೋ ಯಾರು ಗೊತ್ತು, ಹೋಗ್ಲಿ ಬಿಡು.
ಇಲ್ಲ ಇಲ್ಲ ಐನೂರ ಕೆಲಸ ಮಾಡ್ತಾನೆ
ಹಾ ಸರಿ ಇರ್ಲಿ. ಏ ಬರ್ರ ಇಲ್ಲಿ, ಏನ್ ಇವನ ಹೆಸರು?
ರಾಮ ಅಂತ.
ಓಹೋ ಸರಿ ಸರಿ, ಒಳ್ಳೆ ಹೆಸರೇ ಕಟ್ಟಿದೀಯ. ಹಾ ಬರ ರಾಮ, ಇವೆಲ್ಲ ಕೆಲಸ ಎಲ್ಲ ಮಾಡ್ಕೊಳೋ.
ಹೌದು ಐನೂರ. ಐನೂರ ನನ್ ಮಗನ್ ಕರ್ಕೊಂಬಂದ್ ಕೆಲಸ ಸೇರ್ಸಿದೀನಿ.
ಹಾ ಹಾ
ಹೊಸಿ ಏನಾರ ಹೊಸಿ ಕೈ ಕೊಡಿ ಐನೂರ.
ನೀನು ಸರಿ ಅದು ಬಿಡ್ಲ, ಹೆಂಗಾರ ಅಲ್ಲಿ. ಅಲ್ಲ ಮಗನ್ ಕರ್ಕ ಬಂದಿದೀಯ, ಇನ್ನೂ ಅವ್ನು ಇನ್ನೂ ಒಂದ್ ಪಾತ್ರೆನೂ ಮುಟ್ಲಿಲ್ಲ, ಆಲೆ ದುಡ್ಡು ಕೇಳ್ತಾ ಇದೆಯಲ್ಲ.
ಹೌದು ಐನೂರ,
ಹ್ಮ್ ಇರ್ಲಿ ತಗೋ, ಹೆಂಗಾರ ಆಗ್ಲಿ. ಎಷ್ಟು?
ಕೊಡಿ ಐನೂರ ಐದ್ ಸಾವಿರನಾ?
ಐದ್ ಸಾವಿರ ಇರ್ಲಿ, ಎರಡ್ ಸಾವಿರ ಕೊಟ್ಟಿದ್ದೀನಿ, ಮೂರ್ ಸಾವಿರ ಬಡ್ಡಿಗೆ ಹಾಕತ್ತೀನಿ ಬಿಡು.
ಇರಿ ಐನೂರ ಎಣಿಸ್ತೀನಿ.
ಓ ಐನೂರ, ಅಲ್ಲ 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 ಅಲ್ಲ, ನಾನು ಗ್ರಾಮ ಸಭೆಯಿಂದ ಎದ್ದು ಓಡ್ ಬರ್ತಾ ಇದೀನಿ. ಈ ಒಯ್ಯ ಬಂದವನು ಗ್ರಾಮ ಸಭೆ ತಾವು ಐದನ್ನ ಕುಂಡ್ರಿಸ್ದಂಗೆ ಎಳ್ಕ ಬಂದ್ಬಿಟ್ಟ.
ಹಾ
ಅದೇ ಯಾಕಪ್ಪ ಅಂತಂದ್ರೆ ಹೋಟ್ಲು ತಾವ್ ನಿಲ್ಸ್ಬಿಟ್ಟು ದುಡ್ಡು ಎಣ್ಸ್ಕೊತಾವನಲ್ಲ ಐನೂರ.
ನಿನಗ್ಯಾಕೆ ನಿನಗ್ಯಾಕೆ ಹೇಳು?
ಹಾ ಅಲ್ಲ ಕಣ್ರಿ, ಅಲ್ಲ ಚಿಕ್ಕ ಹುಡುಗನ್ನ ಕರ್ಕೊಂಬಂದು ಹೋಟ್ಲಲ್ಲಿ ಇರ್ಸ್ತೀನಿ ಅಂತ ಅನ್ಬಿಟ್ಟು ದುಡ್ಡು ಇಸ್ಕೊತಾವನಲ್ಲ, ಇದೇನ್ ವ್ಯಾಪಾರ? ಏನ್ ಮಾಡ್ತಾ ಇದೀರಿ ವ್ಯಾಪಾರನ?
ಸರಿ, ವ್ಯಾಪಾರ ಇರ್ಲಿ, ಅವನು ನನಗೆ ದುಡ್ಡು ಕೊಡ್ಬೇಕಾಗಿತ್ತು.
ಹಾ ಹಾ
ಹೌದು ಐನೂರ,
ಆ ಮಗನ್ ಕರ್ಕ ಬಂದು ನನ್ನ ಹತ್ರ ಹೋಟ್ಲಿಗೆ ಸೇರಿಸ್ತಾವನೆ.
ಹಾ ಅಲ್ಲ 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 ಅಲ್ಲ, ಅವನ್ ಮಗನ್ ಕರ್ಕೊಂಬಂದ್ ನಿನ್ನ ಹೋಟ್ಲಿಗೆ ಸೇರ್ಸ್ತಾವ್ನೆ,
ನಿನಗೇನು?
ಹೌದು ನಿನ್ಗೇನೋ ಐನೂರ.
ಹಾ
ನೀನು ಆ ಮಗನ್ನ ಕರ್ಕೊಂಡು ಹೋಟ್ಲಿಗೆ ಕೆಲ್ಸಕ್ಕೆ ಇಟ್ಕೊಬಿಡ್ತಾ ಇದೆ.
ಹಾ
ಅಲ್ಲ ಕಣೆಯ, ಚಿಕ್ಕ ಹುಡುಗನ್ನ ಕರ್ಕೊಂಬಂದು ಹಿಂಗ್ ವ್ಯಾಪಾರ ಮಾಡ್ತಾ ಇದ್ದೀರಲ್ಲ, ವ್ಯಾಪಾರ ಮಾಡಿಕೆ ಅವನೇನು ಕುರಿ ಕೋಳಿಯ ಬೆಂಚು ಮಂಚುವ ಅಥವಾ ಯಾವ್ದಾರ ಫರ್ನಿಚರ ಮನುಷ್ಯ ಕಣೆಯ ಅವನು. ಇನ್ನ ಚೆನ್ನಾಗ್ ಓದಿ ದೊಡ್ಡ ಆಫೀಸರ್ ಆಗ್ಬೇಕು, ಇಲ್ಲ ಅವನ್ ಭವಿಷ್ಯ ಏನಿದತ್ತೋ ಅಂತ ಚೆನ್ನಾಗ್ ಓದು ಹುಡುಗನ್ನ ಕರ್ಕೊಬಂದು ವ್ಯಾಪಾರ ಮಾಡ್ತಾ ಇದ್ದೀರಲ್ಲ. ಬಾ ಓ ಬಾಯಲೆ ಬಾರಪ್ಪ ಮಗ, ಎಷ್ಟನೇ ಕ್ಲಾಸು?
ನಾಲ್ಕು.
ನಾಲ್ ನಾಲ್ಕನೇ ಕ್ಲಾಸು. ಏನ್ ನಿನ್ನ ಹೆಸರು?
ವಿರಾಟ್.
ಏನ?
ರಾಮ.
ರಾಮ. ಸರಿ ಕಣ, ಅಲ್ಲ ಕಣ, ರಾಮ ಅಂತ ಇಷ್ಟ್ ಚೆನ್ನಾಗಿ ಹೇಳ್ತಾವ್ನೆ, ನಾಲ್ಕನೇ ಕ್ಲಾಸು ಅಂತಾನೆ. ಇವನ್ ಕರ್ಕ ಬಂದು ಇವನ್ ಕೆಲ್ಸಕ್ ಸೇರ್ಸ್ಕೊಂಡ್ರೆ ನಿನಗ್ ಏನಾಯ್ತದೆ ಶಿಕ್ಷೆ ಅನ್ನೋದು ಗೊತ್ತಾ?
ನನಗೇನೋ ಅದದು.
ಆ ನಿನಗೇನಾದತ್ತು?
ಹಾ
ಹಾ ಹೇಳಿ, ಹಾ ಹೇಳಿ ಹೇಳಿ ಸ್ವಾಮಿ.
ಸಿದ್ದಣ್ಣ ಬರ ಹೇಳಿ. ಅಲ್ಲ ಕಣಯ್ಯ, ಅವನಿಗೆ ಉಚಿತವಾಗಿ ಪುಸ್ತಕ ಕೊಡ್ತಾರೆ, ಉಚಿತವಾಗಿ ಬಟ್ಟೆ ಕೊಡ್ತಾರೆ, ಶೂ ಕೊಡ್ತಾರೆ, ಮಧ್ಯಾಹ್ನದ ಹೊತ್ತು ಬಿಸಿ ಬಿಸಿ ಊಟ ಕೊಡ್ತಾರೆ. ಹಂಗೆ ವಾರದಲ್ಲಿ ಮೊಟ್ಟೆನ ಎಷ್ಟ್ ಸಾರಿ ಕೊಡ್ತಾರೆ? ಏಳ್ ಸಾರಿ ಕೊಡ್ತಾರೆ. ಮೊಟ್ಟೆ ತಿನ್ನಲೆ ಅಂತಂದ್ರೆ ಬಾಳೆಹಣ್ಣು ಕೊಡ್ತಾರೆ, ಆ ಹಂಗೆ ಚುಕ್ಕಿನೂ ಕೊಡ್ತಾರೆ ಅಲ್ವಾ? ಅಷ್ಟೇ ಯಾಕೆ, ಉತ್ತಮವಾದಂತ ಶಿಕ್ಷಕರು, ಒಳ್ಳೆ ಎಜುಕೇಶನ್ ಮಾಡಿರ್ತಕ್ಕಂಥ ಶಿಕ್ಷಕರು ಇವನಿಗೆ ಪಾಠ ಕಲ್ಸ್ಕೊಡ್ತಾರೆ. ಅಲ್ಲ, ಕರ್ಕ ಬಂದು ಈ ಹುಡುಗನ್ನ ಕೆಲ್ಸಕ್ಕೆ ಸೇರ್ಸ್ತಾ ಇದೆಯಲ್ಲ, ಇದ್ರ ಪರಿಣಾಮ ಏನಾಯ್ತದೆ ಗೊತ್ತಾ?
ಏನಾದ ಸ್ವಾಮಿ, ಹಿಂದೆ ನಮ್ಮ ಅಪ್ಪ ನಮ್ಮನ್ನು ಹಂಗೆ ಕೆಲಸ ಸೇರ್ಸಿದ. ಇವತ್ ನಾವ್ ಮಾಡೋ ಸ್ಥಳ ನಾನ್ ತೀರಿಸ್ತೆ, ನಾನ್ ಮಾಡೋ ಸ್ಥಳ ನನ್ ಮಗ ತೀರ್ಸ್ತೆ, ನೀ ತೀರ್ಸ್ತೀಯ ಸ್ವಾಮಿ?
ಸರಿಯಾಗಿ ಹೇಳಿದೆ ಬಿಡ ಸಿದ್ದಣ್ಣ.
ಇದು ಕಣ, ಇದು ಕಣ. ಅಲ್ಲ ಕಣಯ್ಯ, ಅವನ್ ಮಾಡೋ ಸಾಲ ನೀನ್ ತೀರ್ಸ್ದೆ, ನೀನ್ ಮಾಡೋ ಸಾಲ ಇವನ್ ತೀರ್ಸ್ಬೇಕು ಅಂತ ಅನ್ಬಿಟ್ಟು ನಿನ್ ತರ ಕೂಲಿಕ್ ಮಾಡ್ಬೇಕು ಅಂತ ತಿಳ್ಕೊಂಡಿದ್ಯಾ?
ಹೌದು. ಏನ್ ಓದು ಉದ್ಧಾರ ಆಗ್ಬೇಕು ಸ್ವಾಮಿ ಅವನು.
ಓದ್ ಉದ್ಧಾರ ಆಗ್ಬೇಕಾರ್ದು ಅವನೇನೆ ಕಣಯ್ಯ, ನೀನಲ್ಲ.
ಹಾ
ನೋಡು, ಯಾವುದೇ ಮಕ್ಳಾಗ್ಲಿ ಈ ತರ ಚಿಕ್ಕ ಮಕ್ಳನ್ನ ಕರ್ಕೋಗಿ ಈ ಒಂದು ಹೋಟ್ಲಿಗೆ ಸೇರ್ಸೋದು, PAN shop, puncture shop, hotel ರೆಸ್ಟೋರೆಂಟ್ಗಳಿಗೆ ಸೇರ್ಸ್ತಕ್ಕಂಥದ್ದು, ಅಥವಾ ಇನ್ನಿತರ ಮನೆಗಳಲ್ಲಿ ಕೆಲ್ಸಕ್ಕೆ ಸೇರ್ಸ್ತಕ್ಕಂಥದ್ದು, ಪೋಲ್ಟ್ರಿ ಫಾರಂಗಳಲ್ಲಿ ಕೆಲ್ಸಕ್ಕೆ ಸೇರ್ಸ್ತಕ್ಕಂಥದ್ದು, ಅಥವಾ ಇಟ್ಕೆ ಫ್ಯಾಕ್ಟ್ರಿಗಳಲ್ಲಿ ಕೆಲ್ಸಕ್ಕೆ ಸೇರ್ಸ್ತಕ್ಕಂಥದ್ದು, ಅಥವಾ ಇನ್ನೊಬ್ಬರ ದನ ಹಸು ಕುರಿ ಮೇಕೆಗಳನ್ನ ಮೇಯಿಸಿಕೆ ಅವ್ರನ್ನ ಇಟ್ಕೊಳ್ತಕ್ಕಂಥದ್ದು, ಇದು ಕಾನೂನು ರೀತಿ ಅಪರಾಧ.
ಭಾರತದ ಸಂವಿಧಾನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಪ್ರಕಾರ ಯಾರು ಈ ಒಂದು ಬಾಲ್ಯಾವಸ್ಥೆ ಮತ್ತು ಕಿಶೋರಾವಸ್ಥೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಈ ಒಂದು ಕೂಲಿ ಕೆಲ್ಸಕ್ಕೆ ಸೇರ್ಸ್ತಾರೋ, ಯಾರು ಕೆಲ್ಸಕ್ಕೆ ಸೇರ್ಸ್ತಾರೆ ಮತ್ತೆ ಯಾರು ಕೆಲ್ಸಕ್ಕೆ ಸೇರ್ಸ್ಕೋತಾರೆ, ಇಬ್ರು ಕೂಡ ಅಪರಾಧಿಗಳಾಯ್ತಾರೆ. ತನ್ನ ತಂದೆ ತಾಯಿಯೇ ತನ್ನ ಮಗುವನ್ನ ತಕೋ ಕೆಲ್ಸಕ್ಕೆ ಸೇರ್ಸ್ತು ಅಂತಂದ್ರೆ ಆ ತಂದೆ ತಾಯಿಗಳಿಗೂ ಕೂಡ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೆ ಶಿಕ್ಷೆ, ಒಂದು ದಂಡ, ಎರಡು ವರ್ಷದವರೆಗೆ ಅವ್ರಿಗೆ ಜೈಲ್ ಶಿಕ್ಷೆ ಆಯ್ತದೆ. ಹಾ ಹಾ ಈಗ ತಕೊಂಡೇನ ನಿನ್ ಕೆಲ್ಸಕ್ಕೆ ಸೇರ್ಸ್ಕೊತು ಅಂತಂದ್ರೆ ಜೈಲ್ಗೆ ಹೋಗಿ ಕಾಸೆ ಇದ್ರೆ ಮಾತ್ರ ಅವನ್ನ ತಕೊಂಡ್ ಕೆಲ್ಸಕ್ಕೆ ಸೇರ್ಸ್ಕೊ.
ಹಾ, ಇದು ಒಳ್ಳೆ ಸರೋಯ್ತು ಬಿಡು. ನನ್ನ ಮನೆ ದುಡ್ಡು ಕೊಟ್ಬಿಟ್ಟು ಅದು ಬೇರೆ ಅವ್ನ ಮಗನ್ ಸೇರ್ಸ್ಕೊಂಡು ನಾನೇ ಜೈಲಿಗೆ ಹೋಗ್ಬೇಕು. ಅದೇನೋ ಬಿಸಿಟ್ ಕೊಟ್ಟು ಅವ್ನು ಬಿಸಿ ಅದೇನೋ ಬಿಕ್ಸಕ್ ಬಂದವ್ನು ಬಿಸಿಟ್ ಕೇಳ್ದಂಗೆ, ತಿರ್ಕ ಮಾಡಕ್ ಬಂದವ್ನು ಹಿರಿಯರ್ತಿ ಕೇಳ್ದಂಗೆ, ಹೋಗ ಮರಯ, ಇವನು ಬೇಡ ಇವನು ದುಡ್ಡು ಬೇಡ ಸರಿ.
ನೋಡ್ದಣ್ಣಯ್ಯ, ಹಾ ಕಷ್ಟ ಇವತ್ತು ಬಂದಿರ್ಬೋದು, ಆದ್ರೆ ಮಕ್ಳು ಭವಿಷ್ಯ ಅನ್ನುವಂಥದ್ದು ಉತ್ತಮವಾದಂಥದ್ದು. ಮಕ್ಕಳು ಅಂತಂದ್ರೆ ಹದ್ನಾಲ್ಕು ವರ್ಷದ ಒಳಗಿನ ಮಕ್ಕಳು ಯಾವುದೇ ತರನಾದಂತ ಯಾರಿಗೆ ಈ ಒಂದು ಮಕ್ಕಳಾಗಿದ್ರು ಕೂಡ ಯಾವುದೇ ಕೆಲಸಕ್ಕೆ ಸೇರಿಸ್ತಕ್ಕಂಥದ್ದು ಅಪರಾಧ. ಅವರು ಭಾರತದ ಪ್ರಜೆಯಾಗಿರ್ತಾರೆ. ಪ್ರತಿಯೊಬ್ಬ ಮಗುವನ್ನು ಕೂಡ ಅವ್ರು ಸರಿಯಾದ ರೀತಿ ಶಿಕ್ಷಣ ಕೊಡುವಂಥದ್ದು, ಅವ್ರು ಸರಿಯಾದ ರೀತಿಯಲ್ಲಿ ಶಿಕ್ಷಣ ಕೊಟ್ಟು ಅವ್ರನ್ನ ಓದಿಸುವಂಥದ್ದು ಈ ಒಂದು ಭಾರತ ಸರ್ಕಾರದ ಈ ಒಂದು ಕರ್ತವ್ಯ ಆಗಿರ್ತದೆ. ಅಂತ ಮಕ್ಕಳನ್ನ ಏನಾದ್ರೂ ನೀವು ಎಲ್ಲಾದ್ರೂ ಕೆಲ್ಸಕ್ಕೆ ಸೇರಿಸ್ತಾ ಇರೋದು, ಏನಾದ್ರೂ ಅವ್ರಿಗೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದು ಕಂಡು ಬಂತು ಅಂದ್ರೆ ಏನ್ ಮಾಡ್ಬೇಕು? ಮಕ್ಕಳ ಸಹಾಯವಾಣಿ ಯಾವುದು? ಒಂದು ಸೊನ್ನೆ.
ಒಂಬತ್ತು ಎಂಟು.
ಮಕ್ಕಳ ಸಹಾಯವಾಣಿ ಯಾವುದು?
ಒಂದು ಸೊನ್ನೆ ಒಂಬತ್ತು ಎಂಟು.
ಆ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಏನ್ ಮಾಡ್ಬೇಕು?